KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಸಾಹಿತ್ಯ, KODAGU DWANI DIGITAL MEDIA ತಿಂಜ. ಇಂದು ನಂಗೆ ಪೂಜೆಕಲ್ಕ್ ಬಂತು. ಇಲ್ಲಿ ಕಾಕೇರ ಫ್ಯಾಮಿಲಿಯಲ್ಲಿ ஒரு ಪ್ರೋಗ್ರಾಮ್ ನಡ್ದನುಂಡು. ಎಲ್ಲರೂ ಸುಮಾರು ಜನ ಬಂತು ಕೂಡಿತು ಇಲ್ಲಿ. ಸೊ ನಿಂಗಳು ಬಾರಿ ನಂಗೆ ನೋಟಿನ್ ಬಕ್ಕ.
ನಂಗಡ ಕಿರುಗೂರ್ಲು ಬಲ್ಯ ಮನೇಲಿ ಅಲ್ಲಿ ನಂಗಡ ಗುರುನ
ನಿಮ್ಮ KODAGU DWANI DIGITAL MEDIA ತುಂಜ. ಇಂದಿಕ ನಾನು ಪೂಜೆಕಲ್ ಗ್ರಾಮತ್ರ ஒரு ಕಾಕೇರ ಒಕ್ಕ ಅನ್ನುವಂಥ ஒரு ಒಕ್ಕ ಉಳ್ಳಂತ ஒரு ಜಾಗಕ್ಕೆ ಬಂದೆ. ಇಲ್ಲಿ ಕಾಕೇರ ಒಕ್ಕತ್ರ ஒரு ಬಲ್ಲೆಯವರು ಪ್ರೋಗ್ರಾಮ್ ಆಯ್ನುಂಡು. ಸೊ ಆ ಪ್ರೋಗ್ರಾಮ್ಲು ತುಂಬ ಜನ ಕೂಡಿಯಾಡಿತ್ತು. ಅಂದನೆ ನಾನು ಇದಕ್ಕೆ ಆ ಪ್ರೋಗ್ರಾಮ್ಗೆ ಬಂದೆ. ನಿಂಗೆಲ್ಲರೂ ಬಾರಿ ಆ ಪ್ರೋಗ್ರಾಮ್ಲು ಎಂತ ಮಾಡುವ ಅಂದು ನೋಟನ.
ಜಿಲ್ಲೆರ ಮಾನಂದವಾಡಿಂಜ ಮಹಾಲಕ್ಷ್ಮಿ ದೇವಸ್ಥಾನತ್ರ
ಕುಳಿಯಂಡ ಪ್ರತಿಷ್ಠಾಪನೆ ಮಾಡಿತ್ತು. ನಂಗೆ ಇಲ್ಲಿ ಬಲ್ಯಮನೆಂಜ
ವಾಸ್ತು ಸ್ಥಾನ ನಿರ್ಣയം, അമ്പലങ്ങൾ, തറകൾ ഈ
ಸ್ಥಾನತ್ರ ಅಲ್ಲಿ ನಂಗಡ ಪಕ್ಕತ್ಲು ದೇವಡ ನಾಗದೇವ ಪಿಂಜ ಕುಳಿಯ ದೇವಣ್ಣ.
ಕುಳಿಯ ದೇವ ನಾಗದೇವಡ ಪ್ರತಿಷ್ಠಾಪನೆಯಿಂದ ಆಯ್ತು. ಅದಂಗ ನಂಗಡ ಕಾಕೇರ
അതൊരു മണിക്കൂർ കഴിയല്ലേ?
ಕಾಕೇರ ಬಿ ನಾಣಯ್ಯ, ಕೆ ಬಿ ನಾಣಯ್ಯ ಪಿಂಜ ಕುಟುಂಬಸ್ಥಂಗ. ಇನ್ನನೆ ಕಾಕೇರ ಕುಟುಂಬತ್ರ ಗುರು ಕಾರಣತ್ರ ಹೆಚ್ಚಕ್ಕೋ ಹೆಚ್ಚಕ್ಕೋ ಶತಮಾನತ್ರ ಇತಿಹಾಸ ಉಂಟು. ಅದು ನಂಗಕ್ಕೆ ಗೊತ್ತಾಯ ನೆನಂಚಂಗೆ ನಂಗಡ ಕಿರುಗೂರ್ಲು ಬಲ್ಯ ಮನೇಲಿ ಅಲ್ಲಿ ನಂಗಡ ಗುರುನ ನಿಪ್ಚಿಡುವಂಥ ಸ್ಥಾನ ಉಂಟು. ಅಲ್ಲಿ ಗುರು ನಿಪ್ಚಿಡ್ತು ಕಪಕ ಪಕ ನಂಗಕ್ಕೆ ಇಲ್ಲಿಯೂ ನಂಗಡ ಕುಟ್ಟ ಗ್ರಾಮತ್ತು ನಂಗಡ ಕಾಕೇರ ಕುಟುಂಬಸ್ಥಂಗ ಉಂಡು. ಆ ಕುಟುಂಬಸ್ಥದ ಇಲ್ಲಿಯೂ ಗುರುಸ್ಥಾನ ಉಂಡು ನೋಡಿ ಆ ಗುರು ನಂಗಕ್ಕೆ ಇಲ್ಲಿಯವ್ರ ಸ್ಥಾನ ಕಾಟ್ತಾತು. ಅಲ್ಲಿ ನಂಗ ஒரு ಕೈಂಜ ಕಾತಂಜ ಗುರುನ ಕೇಪಂಜಿ ಗುರುರ ಸ್ಥಾನ ಮಾಡಿತ್ತು.
ಗುರುರ ಸ್ಥಾನ ಮಾಡಿತ್ತು. ಅದಂಗ ಪೂಜಾ ಪುರಸ್ಕಾರ ಮಾಡೇನುಂಡು. ಅನ್ನನೆ ಇಲ್ಲಿ ನಂಗೆ ಗುರುನ ಕೇಟಿತಪ್ಪಕ ಇಲ್ಲಿ ನಾಗಂಡವರು ಸ್ಥಾನ ಉಂಡು, ಕುಳಿಯಂಡವ್ರ ಸ್ಥಾನ ಉಂಡು ಅನ್ನೋಜಿ ತಿಂಜಿ ಬಾತು. ಅನ್ನನ್ ತಿಂಜಿ ಬಂದ ಪಿಂಜ ನಂಗ ಪ್ರಸಿದ್ಧ ತಂತ್ರಿಯಾನ
ಕಾಕಜಿಟ್ಟಿತೆ
ನಿಲ್ಲು ಪ್ರಸಿದ್ಧ ತಂತ್ರಿಗಳ ಕಾಕ್ಚಿಟ್ಟಿತೆ ನಂಗೆ ಕೇಟು ನೋಟಕ ಅವು ಇನ್ನನ ಸ್ಥಾನ ಕಾಟಿತಾತು. ಅನ್ನನೆ ಆ ಸ್ಥಾನದಲ್ಲಿ ಆ ತಂತ್ರಿ ಅಣ್ಣ ಮಾದರಿಯು ನಂಗಡ ಗುರು ಅಣ್ಣ ಮಾದರಿಯು ಸ್ನಾನ ಮಾಡೋಂಗಿ ಇಂದು ಅಂಡ ಪೂಜೆ ಪುರಸ್ಕಾರನ ಪ್ರತಿಷ್ಠಾಪನೆ ಮಾಡಿತ್ತು.
ನಡಪೆದ ಕಾಕೇರ ಡಿ ಕಾಳಪ್ಪ ದಿನ ಒಂದು ನಂಗಡ ಈ ಕುಳಿಯ ಪಿಂಜ ನಾಗಂಡ ದೇವಡ ಪ್ರತಿಷ್ಠಾಪನೆನ ಇಂದೆತರ ದಿನಾನ 12/5/2025 ತಿಂಗಳಾಚೆ ದಿವಸ ಇನ್ನನೆ ಪ್ರತಿಷ್ಠಾಪನೆ ಮಾಡೋಕೆ ಬೆಚ್ಚಂಡತು. ಅದೇ ಪೋಲೆ ನಂಗಡ ಪ್ರಸಿದ್ಧ ಕೇರಳ ರಾಜ್ಯತ್ರ ವಯನಾಡು ಜಿಲ್ಲೆರ ಮಾನಂದವಾಡಿಂಜ ಮಹಾಲಕ್ಷ್ಮೀ ದೇವಸ್ಥಾನತ್ರ ಅರ್ಚಕ ಪಿಂಜ ತಂತ್ರಿ ಆನಂತ ದಾಮೋದರನ್ ಪಿಂಜ ಇಂಗಡ ಕೂಟುಕಾರ ಪಿಂಜ ನಂಗಡ ಈ ಕುಳಿಯ ಪಿಂಜ ನಾಗದೇವಡ ಪ್ರತಿಷ್ಠಾಪನೆಗೆ ಮೇಯ್ನ್ ಆಯ್ತು ಬಂತು ಕುತ್ತಿ ಪೊಜ್ಜ ಅಂತ ಪೊಜ್ಜ ಪೊಜ್ಜ ಹಿಂಗಾನ ಅಂತ ಶ್ರೀ ಬಾಬು ಆಚಾರಿ ಹಿಂಗ ಕೇರಳತರ ಪ್ರಸಿದ್ಧ ಕುತ್ತಿ ಪೊಯ್ಯೋ ಹಿಂಗ ಆಯ್ತುಂಡು.
ದೇವರು.
ದೇವಸ್ಥಾನ ಪಿಂಜ ಮನೆಗೆ ಸಂಬಂಧಪಟ್ಟನಕ್ಕೆ ಕುತ್ತಿ ಪೊಜ್ಜಿತು ಕಳಿಪಟ್ಟ ಹಿಂಗ ಆಯ್ತುಂಡು. ಅನ್ನನೇ ಆ ಮಹಾಲಕ್ಷ್ಮೀ ದೇವಸ್ಥಾನತ್ರ ಅರ್ಚಕಂಗ ಅನಂತ ದಾಮೋದರನ್ನು ಪೂಜಾರಿ ಸಹ ಕೇರಳ ರಾಜ್ಯತ್ರ ಸುಪ್ರಸಿದ್ಧ ಅರ್ಚಕನ ಆಯ್ತುಂಡು. ಅನ್ನನೇ ಅದನ್ನು ಊರ್ಕಾರೆಲ್ಲ ಅಣ್ಣ ಪೋಲೆ ಐಂಗಳ ನಂಗೆ ಕಾಂಟ್ಯಾಕ್ಟ್ ಮಾಡಿತ್ತು. ಐಂಗಳ ಕೂಟೆಂಡು ಬಂತು ಕುತ್ತಿ ಪೂಜಿತು ಹಿಂದೆ ದಿವಸ ಪ್ರತಿಷ್ಠಾಪನೆ ಕಾರ್ಯ ಅದ್ದೂರಿ ಆಯ್ತು, ನೆರವೇರಿತು. ಅನ್ನನೇ ನಂಗೆ ಫ್ಯಾಮಿಲಿಗೆ ಎಲ್ಲರಿಗೂ ಈ ಈ ಸ್ಥಾಪನೆ ಮಾಡಿದಂತು ತುಂಬ ಖುಷಿ ಪಟ್ಟಿತ್ತು ನೋಡೋಕೆ.
ನಾನು ಕಾಕೇರ ರವಿ, ಕಾಕೇರ ಕುಟುಂಬ ಅಧ್ಯಕ್ಷ. ಇಂದು ನಂಗೆ ನಂಗಡ ಕಾಕೇರ ಕುಟುಂಬತ್ರ ಗುರುಕಾರಣತ್ರ ಮುಂದಾಳತ್ವത്തിൽ ನಂಗೆ ಇಲ್ಲಿ ನಾಗಣ್ಣದು ಪಿಂಜ ಕುಳಿಯಂಡ ಪ್ರತಿಷ್ಠಾಪನೆ ಮಾಡಿತ್ತು. ನಂಗೆ ಇಲ್ಲಿ ಬಲ್ಯಮನೆಂಜ ಇಲ್ಲಿ ಬಲ್ಯಮಂಜ ಗುರುಕಾರಣತ ಮುಂದಾಳತ ದೇವಸ್ಥಾನ ಬಂತು ಎಲ್ಲ ಕೂಡಿತು.
ದೇವಸ್ಥಾನಕ್ಕೆ.
ನಂಗೆ ಕಾಕೇರ ಕುಟುಂಬ ಎಲ್ಲ ಕೂಡಿತು. ಅದರ ಪೆರಮೆರ ವಿಷಯ ನಂಗೆ ನಿಮ್ಮ ಇನ್ನಕ್ಕೂ ಆ ಗುರುಕಾರಣ ನಂಗಡ ಕುಟುಂಬಕ್ಕೂ ಮಕ್ಕಕ್ಕೂ ಸರ್ವ ರೀತಿಲೂ ಆಶೀರ್ವಾದ ಮಾಡಿತ್ತು, ನಲದು ಮಾಡ್ತಾ ಕೇಟ ನೋಡು.
എല്ലാവർക്കും കൊടുത്തു.
ನಾಡ್ಪೆದ ಕಾಕೇರ ಜಾನಕಿ. ಇಂದಿಕ ನಂಗ ಒಕ್ಕತ್ರವರು ನಾಗಂಡ ಸ್ಥಾಪನೆ, ಕುಳಿಯಂಡ ಸ್ಥಾಪನೆ ಮಾಡಿ ಎಲ್ಲ ಅನ್ನನೇ ಗುರುರದು ನಿಪ್ಚಿಟ್ಟಂಡಿತ್ತು. ಗುರುರದು ಆಶೀರ್ವಾದ ಎಡ್ತಂಡು ಈಗ ಕಾರ್ಬಾರ್ನ ನೆರವೇರಿಸಿಟ್ಟಿತ್ತು. ಇನಿ ಮಿಂಜಕ್ಕೂ ಮಕ್ಕಕ್ಕೂ ಮನೆಗೂ ನಂಗಡ ಈ ಊರ್ಲು ಒಕ್ಕಕ್ಕೂ ಕುಟುಂಬಕ್ಕೂ ಒಂದು ಒಬ್ಬರಿಗೂ ತೊಂದರೆ ತಕ್ಕತನಕ್ಕೆ ಆ ಮಾಗುರು ಆ ಈಶ್ವರ ಬಸವೇಶ್ವರನು ಆಶೀರ್ವಾದ ತಂತು ನಂಗಳ ಬೋಡಿನ ಒಂದು ನಂಗೆ ಇಂದು ನಿಪ್ಚಿಟ್ಟಂಡು ಎಲ್ಲರಿಗೂ ಕೂಡಿತು ನಂಗೆ ಪ್ರಾರ್ಥನೆ ಮಾಡಿವಿ.
ನಾನು ಕಾಕೇರ KB ನಾಣಯ್ಯಂಡ ಮೋವ. ನಂಗೆ ಈ ಕಾಕೇರ ಒಕ್ಕತ್ರ ನಡ್ಪಂತ ಕಾಕೇತ್ರ ಒಕ್ಕತ್ರ ಈ ஒரு ಕಾರ್ಯತ್ಲು ಕುಳಿಯಂಡ ಪಿಂಜ ನಾಗಂಡ ಪ್ರತಿಷ್ಠಾಪನೆ ಕಾರ್ಯ ಫಸ್ಟ್ ಟೈಮ್ ನಂದನುಂಡು. ಅದಂಗೆಲ್ಲ ನಂಗಡ ಎಲ್ಲವರು ವರ್ಕ್ ಸ್ಕೆಡ್ಯೂಲ್ನ ಬುಟ್ಟಿತ್ತು ಬಂತು ನಂಗೆ ಇಲ್ಲಿ ಈ ஒரு ಪ್ರೋಗ್ರಾಮ್ல ಬಂತು ಎಲ್ಲ ಒತ್ತೋರ್ ಮೇಲೆ ಎಲ್ಲರೂ ಕೂಡಿ ಆಯ್ತು ಖುಷಿಯೋಡೆ ಈ ஒரு ಪೂಜೆ ಕಾರ್ಯದ ಭಾಗಿಯಾಯ್ತು. ಅನ್ನನೇ ನಂಗಡ್ತ ಇಕ್ಕತ್ರ ಜನ್ರೇಷನ್ಗೆ ಇದೊರು ಖುಷಿರ ಸಂಗತಿ. ಎಲ್ಲ ನಂಗೆ ಜಾಬ್ ಅದು ಇದು ನಿಂಡು ದೂರ ದೂರ ಪೋಯ್ತಿಪ್ಪ, ಎಲ್ಲರೂ ಬಂತು ಎಲ್ಲಾರನ್ನ ಅರ್ಜೋಕು ಇದೊರು ಒಳ್ಳೆಯವರು ಸಮಯ ಅಂದು ಅನ್ನೋದು.
നമസ്കാരം, ഞാൻ ബാബു ആശാരി, മാനന്തവാടി ഊളിവേൽ എന്ന് പറഞ്ഞ സ്ഥലത്താണ്. എൻ്റെ പ്രധാനമായിട്ടുള്ള പരിപാടി താമ്പൂല ജ്യോതിഷം, വീടിൻ്റെ വാസ്തു സ്ഥാനനിർണയം, അമ്പലങ്ങൾ, തറകൾ, ഈ വക കാര്യങ്ങൾ ഒക്കെ നോക്കലാണ് പരിപാടി. കോഴിക്കോട് ജില്ല, വയനാട്, കണ്ണൂർ, കൊടക്, ഇത്രയും ഇതിൽ നമ്മളെ സേവനം അനുഷ്ഠിച്ച് പോയിട്ടുണ്ട്. 14-15 വർഷമായി ഈ ഭാഗത്തേക്കൊക്കെ നമ്മൾ ഇറങ്ങി കാര്യങ്ങളൊക്കെ നല്ല വൃത്തിയിൽ ചെയ്തു കൊടുക്കുന്നുണ്ട്. സന്തോഷം.
നമസ്തേ, ഞാൻ വാമല്ലൂർ ദാമോദരൻ നമ്പൂതിരി. വയനാട് ജില്ലയിൽ മാനന്തവാടി ദേശത്ത് അഞ്ചുകുന്ന് പുതൂർ കന്നൂട്ടിക്കുന്നില്ലം അവിടെയാണ് താമസം. മാനന്തവാടി ശ്രീ ചുണ്ടക്കുന്നം മഹാലക്ഷ്മി ക്ഷേത്രം മേൽശാന്തിയാണ്. 29 വർഷമായി അവിടെ പൂജ കഴിക്കുന്ന ആളാണ്. തന്ത്രം, ക്ഷേത്രപ്രതിഷ്ഠ, കലശം, നവീകരണം, എല്ലാ ഇതും തന്ത്രവിദ്യകളെല്ലാം ചെയ്യാറുണ്ട്. വയനാട്, കേരള, കർണാടക, തമിഴ്നാട് എല്ലാ സ്ഥലങ്ങളിലും പ്രതിഷ്ഠാദി കർമ്മങ്ങൾക്ക് പോകാറുണ്ട്. കുറേ ക്ഷേത്രങ്ങളിൽ തന്ത്രം എനിക്കുള്ളതാണ്.
ഇന്ന് കുട്ടത്ത് കാക്കര ഫാമിലി അവരുടെ പ്രതിഷ്ഠാദി കർമ്മങ്ങൾക്ക് വന്നതാണ്.
ഗുരുസ്ഥാനം, നാഗസ്ഥാനം, ഗുളികസ്ഥാനം ഇതിൻ്റെ പ്രതിഷ്ഠ നടത്തിക്കൊണ്ടിരിക്കുകയാണ്.
ഗുരുസ്ഥാനം,
വളരെ ഗംഭീരമായിട്ട് നല്ല വൃത്തിയായിട്ട് നടക്കുന്ന കാര്യങ്ങൾ നടന്നുകൊണ്ടിരിക്കുന്നുണ്ട്.
കാര്യങ്ങൾ നടന്നുകൊണ്ടിരിക്കുകയാണ്.
നല്ല പവറുള്ള സ്ഥലമാണിത്. എല്ലാം കൊണ്ടും ഇവിടുത്തെ ഗുരു എന്ന് പറഞ്ഞാൽ ഇത്രയും പവറുള്ള ഗുരു വേറെ അടുത്തെങ്ങും ഞാൻ കണ്ടിട്ടില്ല. നമ്മൾ ഒരുപാട് കർമ്മങ്ങളും കാര്യങ്ങളൊക്കെ ആയിട്ട് പോകുന്നതുകൊണ്ട് നല്ല പവറുള്ള ഗുരുവാണ്. എന്തായാലും നല്ലൊരു ഉയർച്ചയും വളർച്ചയും ഈ ദേശത്തിനും ഈ കുന്നിനും ഈ വീട്ടുകാർക്കും ഇതുമായിട്ട് ബന്ധപ്പെട്ട എല്ലാവർക്കും ഉണ്ടാവുമെന്ന് ഉറപ്പ് ഞാൻ തരുന്നു.
ನಾಡ ಪೆದ ಕಾಕೇರ ಯಶ್ಮಿತಾ. ನಾನಿಂದು ನಂಗಡ ಗುರುಸ್ಥಾನತ್ರ ಬಗ್ಗೆ ಚೆನ್ನ ತಕ್ಬರಿವಿ. ಗುರುಸ್ಥಾನತ್ರ ಅಲ್ಲಿ ನಂಗಡ ಪಕ್ಕತ್ಲು ದೇವಡ ನಾಗದೇವ ಪಿಂಜ ಕುಳಿಯ ದೇವಂಡ ಅವರು ಪ್ರತಿಷ್ಠಾಪನೆ ಕೈಂಜತ್ತು. ಅದಿಲು ಬಲ್ಯ ಹಿಂಗ ಚೆರಿಯ ಹಿಂಗ ಮಮ್ಮಿಯ ಡ್ಯಾಡಿಯ ಇಂಜ ನಂಗಡ ಊರರ ಎಲ್ಲ ಪೆರಿಯ ಇಂಗಳು ಇಂಜತ್ತು. ಆ ದೇವಡ ಇದನ್ನು ನಂಗೆ ಖುಷಿಯಾಯ್ತು ನಡ್ತು ಕೊಡ್ತಿತ್ತು. ಆ ದೇವಡ ಆಶೀರ್ವಾದ ನಂಗಡ ಮೇಲೆ ಎಕ್ಕೋಲು ಇಕ್ಕಡು ಆರೈಚಿಟವಿ.
ನಾನು ಕಾಕೇರ ಸುಜನಿ ಸುರೇಶ್ ಅಂದು ಸುರೇಶ್ ಪಣ್ಣು. ನಂಗಡ ಕಾಕೇರ ಗುರುಕಾರಣ ಪಿಂಜ ಕುಳಿಯ ದೇವ ನಾಗದೇವಡ ಪ್ರತಿಷ್ಠಾಪನೆಯಿಂದ ಆಯ್ತು. ಅದಂಗೆ ನಂಗಡ ಕಾಕೇರ ಫ್ಯಾಮಿಲಿ ಎಲ್ಲರೂ ಮಕ್ಕಳು ಬಲ್ಲೆಂಗಳು ಎಲ್ಲರೂ ಬಂತು ಕೂಡ್ಯಾಡಿತ್ತು. ಚಕ್ಕಣ್ಣಕ್ಕೆ ಇದೋರು ನಲ್ಲ ಕಾರ್ಯ ಆನಗುಂಡು ನಂಗಡ ಕಾಕೇರ ಫ್ಯಾಮಿಲಿ ಎಲ್ಲರೂ ಕೂಡೋಕೆ ಇದೋರು ಅವಕಾಶ ಕಿಟ್ಟಿತ್ತು.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.